Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳೇ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿಬಿಟ್ಟು. ಇವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಗಿತ್ತು. ಡ್ರೆಸ್ಸಿಂಗ್ ಟೇಬಲ್ ಒಂದು ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ಸಿಕ್ಕಾಪಟ್ಟೆ ಎಣ್ಣೆ ಜಿಡ್ಡು, ನಮ್ಮ ಚಾರ್ವಿ ಲಿಪ್ಸ್ಟಿಕ್ಕು, ಐಲೈನರು ಅದೆಲ್ಲ ಬಳ್ದ್ಬಿಟ್ಟಿದ್ಲು. ಅದಕ್ಕೋಸ್ಕರ ಸ್ವಲ್ಪ ಡೀಪ್ ಕ್ಲೀನೇ ಮಾಡೋಣ ಅಂತ ಹೇಳ್ಬಿಟ್ಟು ಅದೆಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಡ್ರೆಸ್ಸಿಂಗ್ ಟೇಬಲ್ನ ವಾರ ವಾರ ಏನು ಕ್ಲೀನ್ ಮಾಡೋದಿಲ್ಲ ನಾನು. ಗ್ಲಾಸಸ್ ಎಲ್ಲ ಸುಮ್ಮನೆ ಸ್ಪಾರ್ಕಲ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಈ ಹಬ್ಬಗಳ ಟೈಮಲ್ಲಿ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಈ ಶಿವರಾತ್ರಿ ಹಬ್ಬನ ನಮ್ಮನೇಲಿ ಅಷ್ಟು ಗ್ರ್ಯಾಂಡಾಗೇನು ಸೆಲೆಬ್ರೇಟ್ ಮಾಡಲ್ಲ, ಸುಮ್ಮನೆ ವಾರ ಮಾಡಿ ಪೂಜೆ ಮಾಡ್ತೀವಿ ಅಷ್ಟೇ ಮನೆ ಮಟ್ಟಿಗೆ. ಸೊ ತುಂಬಾ ಟೈಮ್ ಇತ್ತು ನನಗೂ ಈ ಸಲ ಹಬ್ಬಕ್ಕೆ. ನಿಧಾನಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಆ ಕಡೆ ಕಿಟಕಿಗಳನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು, ಅಮ್ಮ ಹಣ್ಣು ಕಟ್ ಮಾಡಿಕೊಡು, ತಿನ್ಕೊಂಡು ಆಟ ಆಡ್ತೀನಿ ಅಂತ ಹೇಳಿದ್ಲು. ಅವಳು ಅಷ್ಟೇ ಏನಾದರೂ ಹಣ್ಣು ಚಾಕ್ಲೇಟ್ ಏನಾದರೂ ಕೊಟ್ಟರೆ ಅವಳ ಪಾಡಿಗೆ ಅವಳು ಕೂತ್ಕೊತಾಳೆ. ತಿನ್ನಲಿಲ್ಲ ಅಂದರೂ ಅವಳ ಜೊತೆ ಆಟ ಆಡ್ಕೊಂಡೋದ್ರೂ ಕೂತ್ಕೊತಾಳೆ. ಇದು ಬಂದು ಶಿವರಾತ್ರಿ ಹಬ್ಬದ ದಿನ ಮಾರ್ನಿಂಗು ಯಾವ ಥರ ನಮ್ಮನೆ ಹತ್ರ ರಂಗೋಲಿ ಎಲ್ಲ ಬಿಡಿಸಿ ರೆಡಿ ಮಾಡಿದ್ದೀನಿ ಅಂತ ನೋಡಿ. ನಮ್ಮನೇಲಿ ಇದೊಂಥರ ಡೈಲಿ ರೊಟೀನ್ ಆಗಿಬಿಟ್ಟಿರುತ್ತೆ. ನಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಿಕೊಟ್ರೆ ನನ್ನ ಹಸ್ಬೆಂಡು ದೇವ್ರ ಮನೆ ಕೆಲಸ ಎಲ್ಲ ನೋಡ್ಕೊತಾರೆ. ಪಾಪ ಅವರು ಎಲ್ಲ ಕೆಲಸಕ್ಕೂ ಹೆಲ್ಪ್ ಮಾಡಿಕೊಡ್ತಾರೆ. ಹಿಂದಿನ ದಿವಸನೇ ಕಾರ್ ಪಾರ್ಕಿಂಗು ಎಲ್ಲ ನೀಟಾಗಿ ತೊಳೆದಿದ್ರಿಂದ ಇವತ್ತೇನು ಜಾಸ್ತಿ ಕೆಲಸ ಇರಲಿಲ್ಲ. ಸೊ ಹಬ್ಬದ ದಿನನೇ ಎಲ್ಲ ಮಾಡ್ತೀನಿ ಅಂದರೆ ಸುಸ್ತು ಆಗುತ್ತೆ, ಇನ್ನೊಂದು ಸಖತ್ ಹಿಂಸೆನೂ ಆಗುತ್ತೆ, ಲೇಟ್ ಆಗಿಬಿಡುತ್ತೆ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಹಿಂದಿನ ದಿನನೇ ಎಲ್ಲ ನಾವು ಪ್ರಿಪೇರ್ ಮಾಡ್ಕೊತೀವಿ. ನಮ್ಮನೇಲಿ ಶಿವರಾತ್ರಿ ಹಬ್ಬದ ದಿನ ಉಪವಾಸ ಎಲ್ಲ ಏನಿರೋದಿಲ್ಲ. ಪೂಜೆ ಆಗೋವರೆಗೂ ಊಟ ಮಾಡಲ್ಲ, ಆಮೇಲೆ ಊಟ ಮಾಡ್ತೀವಿ ಎಲ್ಲರೂ ಸಹ. ಉಪವಾಸ ಇರೋದು ಯಾರೂ ಇಲ್ಲ, ರೂಢಿ ಮಾಡ್ಕೊಂಡಿಲ್ಲ. ಸೊ ಪೂಜೆ ಎಲ್ಲ ಆಗೋ ಅಷ್ಟೊತ್ತಿಗೆ ಒಂದು ಗಂಟೆ ಆಗಿತ್ತು. ನಾವು ಒಂದು ಗಂಟೆಗೆ ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನ ಟೊಮೊಟೊ ಸಾಂಬಾರು ಮಾಡ್ಕೊಳ್ಳೋಣ ಅಥವಾ ಟೊಮೊಟೊ ಗೊಜ್ಜು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೈಸಿಗೆ ಇಟ್ಟಿದ್ದೀನಿ. ಈ ಕಡೆ ಅಪ್ಪ ಮಗಳು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗಳು ಇವತ್ತು ಹಣೆ ತುಂಬ ವಿಭೂತಿ ಇಟ್ಕೊಂಡಿದ್ಲು, ತುಂಬ ಚೆನ್ನಾಗಿ ಕಾಣ್ತಾಳೆ. ಆದರೆ ಅವಳು ವಿಭೂತಿ ಇಟ್ಕೊಂಡಾಗ ಕಾಣಿಸುವಷ್ಟು ಸಾಧು ಏನಲ್ಲ, ಸಿಕ್ಕಾಪಟ್ಟೆ ಜ ತೀಟೆ ಮಾಡ್ತಾಳೆ. ಇರಲಿ ಅಂತ ಹೇಳ್ಬಿಟ್ಟು ಅವರಪ್ಪ ಹಂಗೆ ಮೇಂಟೈನ್ ಮಾಡ್ತಾ ಇರ್ತಾರೆ ಅವಳನ್ನ, ಪೂಜೆ ಮಾಡಬೇಕಾದ್ರೆ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು. ಪೂಜೆ ಎಲ್ಲ ಆದಮೇಲೆ ಅವಳು ಊಟ ಹಾಕಿಸ್ಕೊಂಡು ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲು.
ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಎಲ್ಲಿಗೆ ಅಂದರೆ ಯಂಟಗಾನಹಳ್ಳಿ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೋಮವಾರದಿಂದನೇ ಜಾತ್ರೆ ಸ್ಟಾರ್ಟ್ ಆಗಿತ್ತು ಅಲ್ಲಿ. ಸೊ ಸೋಮವಾರದಿಂದ ಗುರುವಾರದವರೆಗೂ ನಡೆಯುತ್ತೆ. ನಾವು ಶಿವರಾತ್ರಿ ಹಬ್ಬದ ದಿನ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು ಅಂತ ಅಂದರೆ, ನಾವು ಸ್ವಲ್ಪ ಬೆಳಗ್ಗೆ ಸ್ವಲ್ಪ ಬೇಗನೆ ಬರಬೇಕಾಯ್ತು ಅಂತ ಅನ್ನಿಸ್ತು. ಆದರೂ ನಾವು ಹೋಗೋ ಅಷ್ಟೊತ್ತಿಗೆಲ್ಲ ಮಕ್ಕಳು ಪ್ರೋಗ್ರಾಮ್ ಎಲ್ಲ ಕೊಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವಿಲ್ಲಿ ಎಲ್ಲ ನೀಟಾಗಿ ಪೂಜೆ ಎಲ್ಲ ಮಾಡಿ ನಾವು ದೇವ್ರಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ನ ನೋಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗರ್ಭಗುಡಿಯಲ್ಲಿರುವ ಶ್ರೀ ಶಾಂತ ಶನೇಶ್ವರ ಸ್ವಾಮಿನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಂದರೆ, ನಾನು ಇದಕ್ಕೆ ಮೊದಲು ಹೋದಾಗೆಲ್ಲ ಇಷ್ಟು ಗ್ರ್ಯಾಂಡಾಗಿ ರೆಡಿ ಮಾಡಿದ್ದು ನೋಡೇ ಇರಲಿಲ್ಲ. ಹೋದ ವರ್ಷ ಶಿವರಾತ್ರಿ ಹಬ್ಬದಲ್ಲಿ ಗ್ರ್ಯಾಂಡಾಗಿ ರೆಡಿ ಮಾಡಿದರು ಅಂತ ಅನಿಸುತ್ತೆ. ಬಟ್ ಈ ಸಲನೇ ತುಂಬ ಗ್ರ್ಯಾಂಡ್ ಅಂತ ಅನ್ನಿಸ್ತು ನನಗೆ. ನೋಡ್ತಾ ಇರ್ಬೋದು ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಕಡಿಮೆ ಸಮಯದಲ್ಲೇ ಆಗಲಿ ತುಂಬಾ ಚೆನ್ನಾಗಿ ಮಾಡಿದರು. ಜನನೂ ಅಷ್ಟೇ ಹೋದ ಸಲಿಗಿಂತ ಈ ಸಲ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಆಚೆಗಡೆ ಇರುವಂತಹ ವಿಗ್ರಹ. ಈ ಕಡೆ ಬಂದವರೆಲ್ಲ ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮಕ್ಕಳು ಪ್ರೋಗ್ರಾಮ್ ನೋಡೋಕ್ಕೆ ಬರ್ತಾಯಿದ್ರು. ಇಲ್ಲಿ ಭರತನಾಟ್ಯಮು ಮೇಯ್ನ್ ಅಟ್ರಾಕ್ಷನ್ ಆಗಿತ್ತು. ಏನಕ್ಕಂದರೆ ಇಲ್ಲಿ ಕ್ಲಾಸಿಕಲ್ ಡ್ಯಾನ್ಸ್ಗೆ ಮೇಯ್ನ್ ಪ್ರಾಮುಖ್ಯತೆ ನೀಡಿದ್ರಿಂದ ಎಲ್ಲ ಮಕ್ಕಳು ಭರತನಾಟ್ಯಂ ಡ್ರೆಸ್ಸಲ್ಲಿ ಮಿಂಚ್ತಾಯಿದ್ರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು ಸಹ ಇಂಡಿವಿಜುವಲ್ ಪ್ರೋಗ್ರಾಮು ಕೊಡ್ತಾಯಿದ್ರು, ಗ್ರೂಪ್ ಪ್ರೋಗ್ರಾಮು ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನೋಡ್ತಾ ಇರ್ಬೋದು, ಅವ್ರ ಮಾಸ್ಟರ್ ಸಹ ಹೇಳ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆಗಲೇ ಒಂದು ಹತ್ತು ವರ್ಷದ ಮೇ ಎಕ್ಸ್ಪೀರಿಯನ್ಸ್ ಮೇಲೆ ಇದೆ ಅಂತ ಅಂದ್ಕೊತೀನಿ ನನ್ನ ಪ್ರಕಾರ. ಅಲ್ಲಿರೋ ಚಿಕ್ಕ ಮಗು ನೋಡಿ ನಮ್ಮ ದಿವ್ಯ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿಬಿಟ್ಟಿದ್ಲು. ನಮ್ಮ ಚಾರ್ವಿನೂ ಸೇರಿಸು ಡ್ಯಾನ್ಸ್ ಕ್ಲಾಸ್ಗೆ, ಅವಳು ಕಲ್ತ್ಕೊಳ್ಳಿ, ಅವಳೇಜೇ ಪಾಪುಗೆ ಅಂತ ಹೇಳ್ಬಿಟ್ಟು. ಯಾವುದೇ ತಂದೆ ತಾಯಿಗಾದರೂ ತನ್ನ ಮಗು ಒಂದು ಚಿಕ್ಕ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇದೆ ಅನ್ನೋದೇ ಆದ್ರೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇದೇ ಚಿಕ್ಕ ಸ್ಟೇಜು ನಾಳೆ ದೊಡ್ಡದಾಗ್ಬೋದು ಅನ್ನೋ ಕನಸು ಎಲ್ಲ ಪೇರೆಂಟ್ಸ್ಗೂ ಇರುತ್ತೆ. ನನ್ನ ಮಗಳು ಅಷ್ಟೇ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ಲು. ಆ ಕ್ಷಣಕ್ಕೆ ನನಗೂ ಸೇರಿಸ್ಬೇಕು ಅಂತ ಅನ್ನಿಸ್ತು. ಆದರೆ ನಮ್ಮ ಚಾರ್ವಿ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನನಗೆ, ಅವಳು ಹೋದ್ರೂ ಕಲಿಯಲ್ಲ. ಏನಕ್ಕಂದರೆ ಅವಳು ಅಳ್ತಾ ವಾಪಸ್ ಕರ್ಕೊಂಡು ಹೋಗು ಅಂತ ಹತ್ಬಿಡ್ತಾಳೆ. ಈ ಹಿಂದೆ ಎಲ್ಲ ಅಂಗನವಾಡಿಗೆಲ್ಲ ಕಳಿಸಿ ವಾಪಸ್ ಕರ್ಕೊಂಬಂದಿದ್ದು ಇದೆ. ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ಹೋಗಲ್ಲ ಅಂತ ಹೇಳ್ಬಿಟ್ಟು. ಮನೇಲೇ ಹೇಳ್ಕೊಟ್ರೆ ಕಲಿತಾಳೆ, ಬಟ್ ಆಚೆ ಹೋಗಿ ಕಲಿಯೋದು ಅಂದರೆ ಅವಳಿಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ರಿಗೂ ಸಹ ಅಲ್ಲೇ ಅಡುಗೆ ವ್ಯವಸ್ಥೆ ಮಾಡಿದರು, ಊಟದ ವ್ಯವಸ್ಥೆ ಎಲ್ಲ. ನಾವು ಎಲ್ಲ ಊಟ ಮುಗಿಸ್ಕೊಂಡು ಸ್ಟೇಜ್ ಎಲ್ಲ ಖಾಲಿ ಆಗಿತ್ತು. ಇವಾಗ ಹರಿಕತೆ ಸ್ಟಾರ್ಟ್ ಆಗುತ್ತೆ ಆ ಕಡೆ ಅಂತ ಹೇಳ್ಬಿಟ್ಟು ಈ ಕಡೆ ಸ್ಟೇಜ್ ಎಲ್ಲ ಖಾಲಿ ಮಾಡಿದರು. ಇವರಿಬ್ಬರು ನೋಡಿ ಊಟ ಎಲ್ಲ ಮಾಡ್ಬಿಟ್ಟು ಬಂದು ಈಗ ಆಟ ಆಡ್ತಾ ಇದ್ದಾರೆ. ಎಲ್ಲರೂ ಮನೆಗೆ ಹೋಗೋ ಟೈಮಲ್ಲಿ ಇವ್ರು ಆಟ ಆಡ್ತಾ ಇದ್ದಾರೆ. ನಾವು ಹರಿಕತೆ ಎಲ್ಲ ಸ್ಟಾರ್ಟ್ ಆಗಿ ಒಂದು ಸ್ವಲ್ಪ ಹೊತ್ತು ನಿಂತಿದ್ವಿ. ಆಮೇಲೆ ಮಕ್ಕಳೆಲ್ಲ ಅಳ್ತವೆ, ನೈಟೆಲ್ಲ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮನೆ ಕಡೆ ಬಂದ್ವಿ.
ಅವತ್ತಿಗಷ್ಟೇ ವಿಷಯ. ನೆಕ್ಸ್ಟ್ ಡೇ ಮಾರ್ನಿಂಗು ಟಿಫನೆಲ್ಲ ಮುಗಿಸಿ ಎಲ್ಲ ಕೆಲಸ ಆದಮೇಲೆ ಬೆಳಗ್ಗೆನೇ ಟೆರೆಸ್ ಮೇಲೆ ಓಡಿದ್ವಿ. ಏನಕ್ಕಂದರೆ ನಾವು ಆಲ್ಮೋಸ್ಟು ಸಾಯಂಕಾಲದೊತ್ತು ಗಿಡಗಳಿಗೆ ನೀರು ಹಾಕೋದನ್ನ ರೂಢಿ ಮಾಡ್ಕೊಂಡಿರ್ತೀವಿ. ಏನಕ್ಕಂದರೆ ತಂಪೊತ್ತು ಜಾಸ್ತಿ ನೀರು ಹಾಕ್ಬೋದು ನೀಟಾಗಿ ಅಂತ ಹೇಳ್ಬಿಟ್ಟು, ಬಿಸಿಲೊತ್ತಲ್ಲಿ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಾಯಂಕಾಲದೊತ್ತು ರೂಢಿ ಮಾಡ್ಕೊಂಡಿರ್ತೀವಿ. ಈ ಥರ ಫಂಕ್ಷನ್ನು ದೇವಸ್ಥಾನ ಆ ಥರ ಹೊರಟ್ರೆ ಸಾಯಂಕಾಲದೊತ್ತು ಹಾಕೋಕ್ಕೆ ಆಗಲ್ಲ, ಸ್ಕಿಪ್ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ತು ನೆಕ್ಸ್ಟ್ ಡೇ ಬರೋದು ಗಿಡಗಳಿಗೆಲ್ಲ ನೀರು ಹಾಕೋದು ಅಂತ ಹೇಳ್ಬಿಟ್ಟು ನಮ್ಮ ಚಾರ್ವಿ ನನ್ನ ಜೊತೆ ಮುನ್ಸ್ಕೊಂಬಿಟ್ಟಿದ್ದಾಳೆ. ಏನಕ್ಕಂದರೆ ಚಿಕ್ಕ ಚಿಕ್ಕ ಜೊಗ್ಗೆಲ್ಲ ಎತ್ತಿಟ್ಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ಚಿಪ್ ತೊಗೊಂಡು ನೀರು ಹಾಕ್ತಾಯಿದ್ದಾಳೆ. ನನ್ನ ಮಗಳಿಗೆ ಅವರಪ್ಪ ಒಂದು ಶ್ಲೋಕ ಹೇಳ್ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ತಾಳೆ ಕೇಳಿ.
ಸಿನಿಮಾ ಕೃಷ್ಣಾಯ ವಾಸುದೇವಾಯ ಹೇಳು ಮಗಳೇ.
ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕುಕ್ಲೇಶನಾಶಾಯ ಗೋವಿಂದಯ್ಯ ನಮೋ ನಮಃ.
Good girl. ಕಳಬೇಡ ಹೇಳ್ಕಂದಂಗೆ.
ಕಲಬೆಲ ಕೊಲಬೆಲ ಉಸಿರ ನುಡಬೆಲ ಅನ್ಯರ ಗಸೆಯ ಪರಬೆಲ ತನ್ನ ಬನ್ನಿಸಬೆಲ ಇದೇ ಅಳಿಲಲು ಬೆಲ
ಹ್ಞೂ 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 ಹ್ಞೂ
ಇದೇ ಕೂರಮ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂರಮ ಸಂಗಮ ದೇವನುಳಿಸುವ ಪರಿ.
ಇದೇ ಅಂತರಂಗ, ಗುಡ್ ಗರ್ಲ್ ನೋಡು ಎಲ್ಲ ಹೇಳಿದ್ಲು. Good girl.
Night ಅಡುಗೆಗೆ ಸೊಪ್ಪಿತ್ತು ಅಂತ ಹೇಳ್ಬಿಟ್ಟು ಬಸ್ಸಾರು ಮಾಡಿದ್ದೆ. ನನ್ನ ಮಗಳು ಅವರಪ್ಪ ಇದ್ದರೆ ಒಂದು ಸ್ವಲ್ಪ ಊಟ ಮಾಡೋದ್ರಲ್ಲಿ ಜಂಬ ಜಾಸ್ತಿ, ಅವರೇ ತಿನ್ನಿಸ್ಲಿ ಅಂತ ಹೇಳ್ಬಿಟ್ಟು, ನಾನಿದ್ರೆ ಕೊಡ್ತಾಳಮ್ಮ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾಳೆ. ಅವರಪ್ಪ ಇದ್ದರೆ ತಿನ್ನಿಸ್ಲಿ ಅಂತ ಹೇಳ್ಬಿಟ್ಟು ಹಠ ಮಾಡಿ ತಿನ್ಸ್ಕೊತಾಳೆ. ನೋಡ್ತಾ ಇರ್ಬೋದು ಅವಳ ಆಟ ಸಾಮಾನು ಐಟಮ್ಸ್ಗಳು ಏನೇನು ಇರುತ್ತೆ ಎಲ್ಲ ತೆಗ್ದ್ಬಿಟ್ಟು ಅದ್ರ ಮೇಲೆ ಅಂಟ್ಕೊಂಡಿದ್ದಾಳೆ. ಈಗ ಅಂಟ್ಬಿಟ್ಟು ಹೋಗಿ ಮಲ್ಕೊಳ್ಳೋದು, ಬೆಳಗ್ಗೆ ನಾನೆಲ್ಲ ಕ್ಲೀನ್ ಮಾಡೋದು. ನಿಮಗೆ ಈ ಪ್ಲೇಸ್ ನೋಡಿದ ತಕ್ಷಣ ಎಷ್ಟೋ ಜನಕ್ಕೆ ಇದು ಯಾವ ಪ್ಲೇಸ್ ಅಂತ ಗೊತ್ತಾಗಿರುತ್ತೆ. ನಾವು ಅಷ್ಟೇ ಒಂದು ವಾರದಿಂದ ಇಲ್ಲಿ ಎಕ್ಸಿಬಿಷನ್ ಜಾತ್ರೆ ಎಲ್ಲ ನಡೀತಾ ಇದೆ, ನಾವು ಬರೋಣ ಅಂತ ಅಂದ್ಕೊಂಡ್ವಿ. ಇದು ಬಂದು ತುಮಕೂರು ಶ್ರೀ ಸಿದ್ಧಗಂಗಾ ಮಠ. ಇಲ್ಲಿ ಜಾತ್ರೆ ನಡೀತಾ ಇದೆ, ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ತಾ ಇರ್ಬೋದು ಮಕ್ಕಳು ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇದ್ರದ್ದೆಲ್ಲ ಒಂದು ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಅದೆಲ್ಲ ಆದಮೇಲೆ ನಮ್ಮ ಮಕ್ಳುಗಳು ಬಂದಿದ್ದಾರೆ ಅಂತ ಅಂದಮೇಲೆ ಅವ್ರಿಗೆ ಆಟ ಆಡಿಸ್ಲೇಬೇಕು. ನಮ್ಗೆ ಸ್ವಲ್ಪ ನಾವು ಮನೆ ಬಿಟ್ಟಾಗ ಎಂಟೂವರೆನೇ ಆಗಿತ್ತು. ಇಲ್ಲಿಗೆ ಬಂದು ಆಗ ಒಂಬತ್ತು ಗಂಟೆ, ಪಾರ್ಕಿಂಗಿಗೆ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯಿತು. ಅಲ್ಲೆಲ್ಲೂ ಪಾರ್ಕಿಂಗ್ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಗಾಡಿಗಳೆಲ್ಲ ಬಿಡ್ತಾ ಇರಲಿಲ್ಲ ಮೇನ್ ರೋಡಲ್ಲಿ. ಸೊ ಆಚೆನೇ ಪಾರ್ಕ್ ಮಾಡಿಬಿಟ್ಟು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಬಂದ್ವಿ ನಾವು ಒಳಗಡೆ. ಮಕ್ಕಳು ಅಷ್ಟೇ ತುಂಬ ಜೋಶಲ್ಲಿದ್ದರು, ಅವರು ಅಷ್ಟೇ ಅವ್ರ ಪಾಡಿಗೆ ಅವ್ರಿಗೆ ಆಟ ಆಡೋ ಖುಷಿನೇ ಜಾಸ್ತಿ ಇತ್ತು. ಸೊ ನಾವು ಒಂದು ಎರಡು ಮೂರು ಗೇಮ್ಸ್ ಎಲ್ಲ ಆಡಿಸಿದ್ವಿ. ನೋಡ್ತಾ ಇರ್ಬೋದು ನಮ್ಮ ಚಾರ್ವಿ ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ಅಂತ ಹೇಳ್ಬಿಟ್ಟು. ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಮಕ್ಕಳಿಗೆಲ್ಲ ಫಸ್ಟು ಗೇಮ್ಸ್ ಆಡಿಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಜಾತ್ರೆಲಿ ಏನೇನು ಐಟಮ್ಸ್ ಇದೆ ಅಂತ ನೋಡೋದು ಹೆಣ್ಮಕ್ಳಿಗೆ ಒಂಥರ ಖುಷಿ ಅಲ್ವಾ, ಅದೆಲ್ಲ ನೋಡಿಕೊಂಡು ಗದ್ಗೆ ಮಠ ಅದೆಲ್ಲ ನೋಡೇ ಇರಲಿಲ್ಲ ನಾವು. ನಾನಂತೂ ಇದೇ ಫಸ್ಟ್ ಟೈಮ್ ಬಂದಿದ್ದು. ಸೊ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಹೋಗಿ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ.
ಅಲ್ಲೆಲ್ಲ ತುಂಬ ಚೆನ್ನಾಗಿ ಪಾರ್ಕಲ್ಲಿ ಸ್ಟ್ಯಾಚ್ಯೂಸು ಎಲ್ಲ ಮಾಡಿದರು, ತುಂಬ ಚೆನ್ನಾಗಿದೆ. ನಾವು ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ಹೋಗ್ತೀವಿ, ಬೇರೆ ಪ್ಲೇಸಸ್ ಎಲ್ಲ ಚೆನ್ನಾಗಿದೆ ಅಂತ ಹುಡ್ಕೊಂಡು ಹೋಗ್ತೀವಿ, ಹತ್ರದಲ್ಲಿರೋ ಪ್ಲೇಸ್ಗಳನ್ನೇ ಮಿಸ್ ಮಾಡ್ಕೊಂಬಿಡ್ತೀವಿ. ಅಷ್ಟು ಚೆನ್ನಾಗಿತ್ತು. ನಾವು ಅವಾಗ ಅನಿಸ್ತು ಬೆಳಗ್ಗೆ ಹೊತ್ತು ಬರಬೇಕು ಅಂತ ಹೇಳ್ಬಿಟ್ಟು. ಆವಾಗ ಕತ್ಲಾಗಿದ್ದರಿಂದ ಸ್ವಲ್ಪ ಲೈಟಿಂಗ್ಸ್ ಬಿಟ್ಟಿರೋದೆಲ್ಲ ಚೆನ್ನಾಗಿ ಕಾಣ್ತಾಯಿತ್ತು. ಗ್ರೀನರಿ ಎಲ್ಲ ನೋಡಬೇಕಂದ್ರೆ ಬೆಳಗ್ಗೆ ಬರಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳೋಣ ಯಾವತ್ತಾದರೂ ಒಂದು ದಿವಸ ಅಂದ್ಕೊಂಡು ಬಂದ್ವಿ. ಈ ಕಡೆ ಬೆಳ್ಳಿ ಪಲ್ಲಕ್ಕಿನೂ ಸ್ಟಾರ್ಟ್ ಆಗಿತ್ತು. ಬೆಳ್ಳಿ ಪಲ್ಲಕ್ಕಿ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಜನ ಸೇರಿದರು. ನನ್ನ ಮಗಳನ್ನ ಅವರಪ್ಪ ಹೆಗ್ಲು ಮೇಲೆ ಎತ್ಕೊಂಡು ತೋರಿಸ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.